ಸಾವನ್ನಪ್ಪಿದಂಥ ವ್ಯಕ್ತಿಯ ಕುಟುಂಬದಲ್ಲಿ ಮೊದಲಿಗೆ ಪ್ರಾಶಸ್ತ್ಯ ಆತನ ಹೆಂಡತಿ, ನಂತರ ಆತನ ಮಕ್ಕಳು, ಅವರ್ಯಾರೂ ಇರದಿದ್ದಲ್ಲಿ ಆತನ ತಮ್ಮ, ಅಕ್ಕ ಮತ್ತು ತಾಯಿ, ತಂದೆ ಇವರೆಲ್ಲರಿಗೂ ಈ ಸೌಲಭ್ಯವನ್ನು ಒದಗಿಸಲು ಇಲಾಖೆಯ ನಿಯಮ ಇದೆ. ಆ ನಿಟ್ಟಿನಲ್ಲಿ ಈ ಸಂದರ್ಭದಲ್ಲಿ ಶ್ರೀ ಹುಚ್ಚಪ್ಪನವರ ಧರ್ಮಪತ್ನಿಗೆ ತಾವೆಲ್ಲರೂ ಮನೆಯಲ್ಲಿರುವಂಥವು ಮತ್ತು ನಮ್ಮ ಇಡೀ ಸಮಾಜದ ಎಲ್ಲ ಹಿರಿಯರು ಕೂಡಿ ಒಂದು ನಿರ್ಣಯವನ್ನು ಕೈಗೊಂಡು ಯಾರಿಗಾದರೂ ಒಬ್ಬರಿಗೆ ನೌಕರಿ ಕೊಡುವಂಥ ವ್ಯವಸ್ಥೆ ತಾವು ಅಫಿಡವಿಟ್ ಸಲ್ಲಿಸಿದಲ್ಲಿ ಅವರಿಗೆ ನಮ್ಮ ಇಲಾಖೆಯಿಂದ ಪ್ರಸ್ತಾವನೆಯನ್ನು ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಕಳಿಸ್ತಾರೆ. ಮತ್ತು ಈಗ ಪ್ರಾರಂಭದಲ್ಲಿ ಅತಿ ತುರ್ತಾಗಿ ಕುಟುಂಬಕ್ಕೆ 8,25,000 ರೂಪಾಯಿ ಪರಿಹಾರ ಧನವನ್ನು ನಾವು ಇಲಾಖೆಯಿಂದ ಮಾನ್ಯ ಜಿಲ್ಲಾಧಿಕಾರಿಗಳು ನೀಡ್ತಾರೆ. ಅದರಲ್ಲಿ ಪ್ರಾರಂಭ ಈಗ FIR ಆಧಾರದ ಮೇಲೆ 4,12,500 ರೂಪಾಯಿಯನ್ನು ಬಹುಶಃ ಮಂಗಳವಾರ, ಬುಧವಾರ 2 ದಿವಸದ ಒಳಗಾಗಿ ಮಾನ್ಯ ನಮ್ಮ ಜಿಲ್ಲಾ ಉಪನಿರ್ದೇಶಕರು ಫೋನಿನ ಸಂದೇಶದಲ್ಲಿ ತಿಳಿಸಿದಂತೆ ಮತ್ತು ಹಿರಿಯರಿಗೂ ಫೋನ್ ಮಾಡಿ ಅವರು ತಿಳಿಸಿದ್ದಾರೆ. ಆ ರೀತಿ ನಾವು ಅತಿ ಬೇಗ ಈ ಕಾರ್ಯದಲ್ಲಿ ನಾವು ತೊಡಗಿಕೊಂಡು ತಮಗೆ ನ್ಯಾಯ ಒದಗಿಸುವ ರೀತಿಯಲ್ಲಿ ನಮ್ಮ ಇಲಾಖೆಯಿಂದ ಏನು ಮಾಡಬೇಕಾಗಿದೆ ಅವೆಲ್ಲವನ್ನು ಈ ಕುಟುಂಬಕ್ಕೆ ನಾವು ನ್ಯಾಯ ಒದಗಿಸುವ ಕಾರ್ಯದಲ್ಲಿ ನಾವು ತೊಡಗ್ತೀವಿ ಅಂತೇಳಿ ಈ ಸಂದರ್ಭದಲ್ಲಿ ಹೇಳಿ, ತಾವೆಲ್ಲರೂ ಸಂತ್ರಸ್ತ ಕುಟುಂಬಕ್ಕೆ ಒಂದು ಮಾನಸಿಕವಾಗಿ ಧೈರ್ಯ ತುಂಬುವಂಥ ಕೆಲಸ ಎಲ್ಲ ಹಿರಿಯರು ಮತ್ತು ಎಲ್ಲ ಸಮಾಜದವರು ಮಾಡಬೇಕಂತೇಳಿ ತಮ್ಮಲ್ಲಿ ಮತ್ತೊಮ್ಮೆ ವಿನಂತಿಸಿ ನಾನು ಎರಡು ಮಾತು ಮುಗಿಸ್ತೀನಿ. ಜೈ.
ನಮ್ಮ ಅಳಿಯನಾಗಿರ್ತಕ್ಕಂಥ ಹುಚ್ಚಪ್ಪ ಡೋಣೂರವರ ಅಕಾಲಿಕ ನಿಧನದಿಂದ ನಾವೆಲ್ಲರೂ ದುಃಖತಪ್ತ ಆಗಿದ್ದೀವಿ. ಕುಡಿತದ ಚಟಕ್ಕೆ ಒಳಗಾಗಿದ್ದಾನೆ ಅಂತಕ್ಕಂಥ ಕೇವಲ ಒಂದೇ ಒಂದು ಇದಕ್ಕೆ ಅವನನ್ನು ಸರಿಪಡಿಸಬೇಕು, ಅವನನ್ನು ಸರಿ ದಾರಿಗೆ ತರಬೇಕು ಅಂತ ಹೇಳಿ ಅವರ ತಾಯಿ ಅವರನ್ನು ಆಸ್ಪತ್ರೆಗೆ ಸೇರಿಸಿದರೆ, ಆದರೆ ಅದೇ ಆಸ್ಪತ್ರೆಯವರು ಯಮನಾಗಿ ಅವನ ಮೇಲೆ ಒಬ್ಬ ಮನುಷ್ಯನ ರೀತಿಯಲ್ಲಿ ಮಾಡಿದ ಒಂದು ನಾಯಿಯ ರೀತಿಯಲ್ಲಿ ಯಾವುದೋ ಪ್ರಾಣಿ ಪಕ್ಷಿಗಳ ಮೇಲೆ ಹಲ್ಲೆ ಮಾಡ್ತಕ್ಕಂಥ ರೀತಿಯಲ್ಲಿ ಅವನನ್ನು ಹಲ್ಲೆ ಮಾಡಿ ಕೊಂದಿದ್ದಾರೆ ನಿಜವಾಗ್ಲೂ ಅಂತೇಳಿ ಹೇಳಲಿಕ್ಕೆ ನಮಗೆ ತುಂಬಾ ದುಃಖ ಅನ್ನಿಸ್ತದೆ. ಇವತ್ತು ಎಲ್ಲ ಸಂಘಟನೆಯವರು ಸೇರಿ ಅವರ ಕುಟುಂಬಕ್ಕೆ ನ್ಯಾಯ ದೊರಕಿಸುವ ಉದ್ದೇಶದಿಂದ ನಿನ್ನೆಯಿಂದ ಹಗಲಿರುಳು ಅವರ ಜೊತೆಯಾಗಿ ನಿಂತು, ಕುಟುಂಬದ ಜೊತೆಗೆ ನಿಂತು, ನೊಂದವರ ಜೊತೆಗೆ ನಿಂತು ಇವತ್ತು ತಾವೆಲ್ಲರೂ ಸಹಿಸಿದ್ದೀರಿ, ತಾವೆಲ್ಲರೂ ಸಹಕರಿಸಿದ್ದೀರಿ. ಜೊತೆಗೆ ಪೊಲೀಸ್ ಇಲಾಖೆ ಕೂಡ ಸತ್ಯಾಸತ್ಯತೆಯನ್ನು ಹೊರತರಬೇಕು ಅಂತ ಹೇಳಿ ಅವರು ಸಹ ಒಂದು ಸಹಕಾರವನ್ನು ನೀಡಿದ್ದಾರೆ ಕುಟುಂಬದ ಜೊತೆಗೆ. ಏನು ನೀವು ಸಮಾಜ ಕಲ್ಯಾಣ ಇಲಾಖೆಯಿಂದ ಬಂದಿದ್ದೀರಿ, ನಿಮಗೆ ಧನ್ಯವಾದಗಳನ್ನು ಹೇಳಿಸ್ತೀವಿ. ಆದರೆ ಆ ಕುಟುಂಬಕ್ಕೆ ಅವನನ್ನು ಮರಳಿ ತರ್ತಕ್ಕಂಥ ಶಕ್ತಿ ಯಾರಿಗೂ ಇಲ್ಲ. ಆದರೆ ಆ ಕುಟುಂಬಕ್ಕೆ ಏನಾದರೂ ಒಂದು ಸಹಾಯವನ್ನು ಸಲ್ಲಿಸಬೇಕು ಅಂತಕ್ಕಂಥ ನಿಟ್ಟಿನಲ್ಲಿ ನೀವೆಲ್ಲರೂ ಬಂದಿದ್ದೀರಿ. ನಿಮಗೆ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀವಿ. ಅವರ ದುಃಖದಲ್ಲಿ ಇಡೀ ಸಮಾಜ ನಿಮ್ಮ ದುಃಖದಲ್ಲಿ ಇದೆ ಅಂತ ಹೇಳಿ ಹೇಳಲಿಕ್ಕೆ ತುಂಬಾ ನೋವಾಗ್ತದೆ. ದೇವರು ಆ ಕುಟುಂಬಕ್ಕೆ ಸಹಿಸಿಕೊಳ್ಳುವಂತ ಶಕ್ತಿ ನೀಡಲಿ ಮತ್ತು ಸರ್ಕಾರದಿಂದ ಬರ್ತಕ್ಕಂಥ ಎಲ್ಲ ಸೌಲಭ್ಯಗಳನ್ನ ನಾವೆಲ್ಲರೂ ನಿಂತು ಒಟ್ಟಿಗೆ ಎಲ್ಲ ಸಂಘಟನೆಯವರು ನಿಂತು ನಿಮಗೆ ಒಂದು ನ್ಯಾಯ ಕೊಡ್ತಕ್ಕಂಥ, ಅವನಂತೂ ಹೊರ ತರಲಿಕ್ಕಾಗಿಲ್ಲ, ಆದ್ರೆ ಅವನ ಕುಟುಂಬಕ್ಕೆ ನ್ಯಾಯ ಸಲ್ಲಿಸುವ ರೀತಿಯಲ್ಲಿ ನಾವೆಲ್ಲರೂ ಹೋರಾಟವನ್ನು ಮಾಡ್ತೀವಿ ಮುಂದಿನ ದಿನಮಾನಗಳಲ್ಲಿ. ಅದು ಹೋರಾಟ ಮಾಡ್ತೀವಿ ಅನ್ನೋದಕ್ಕಿಂತ ಅವರೇ ಎಲ್ಲರೂ ಅಧಿಕಾರಿಗಳು ಅದನ್ನ ಮಾಡ್ತಾರೆ ಅಂತಕ್ಕಂಥ ವಿಶ್ವಾಸ ಕೂಡ ನಮಗಿದೆ. ಅವನಿಗೆ ಬರ್ತಕ್ಕಂಥದ್ದು, ಮಗನಿಗೆ ಬರ್ತಕ್ಕಂಥ ನೌಕರಿ ಆಗಲಿ, ಅಥವಾ ಅವನ ವಿಧವೆ ಹೆಂಡತಿಗೆ ಬರ್ತಕ್ಕಂಥ ಒಂದು ಪೆನ್ಷನ್ ಆಗಲಿ, ಅಥವಾ ಅವರಿಗೆ ಇಲ್ಲಿ ಲಭ್ಯವಿದ್ದರೆ ಅವರಿಗೆ ಒಂದು ಜಮೀನನ್ನು ಕೊಡಿಸ್ತಕ್ಕಂಥ ವಿಚಾರದಲ್ಲಿ ಎಲ್ಲದರಲ್ಲಿಯೂ ನಾವು ನಿಮ್ಮ ಬೆನ್ನು ಹಿಂದೆ ಇರ್ತೇವೆ. ಎಲ್ಲ ಸಂಘಟನೆಯವರು ನೀವು ಯಾವುದಕ್ಕೂ ಎದೆ ಹೊಡಿಬೇಡ್ರಿ, ನಿಮ್ಮ ದುಃಖದಲ್ಲಿ ನಾವು ಭಾಗಿಯಾಗಿದ್ದೀವಿ ಅಂತಕ್ಕಂಥ ಮಾತನ್ನು ಹೇಳ್ತಾ ಬಂದಿರ್ತಕ್ಕಂಥ ನಿಮಗೆಲ್ಲರಿಗೂ ಅಭಿನಂದನೆಗಳನ್ನು ಸಲ್ಲಿಸ್ತಾ ಅವನ ಕುಟುಂಬಕ್ಕೆ ಏನು ಸಹಾಯ ಆಗ್ತದೆ ಅದನ್ನೆಲ್ಲ ತಾವುಗಳು ಮಾಡಬೇಕು. ಕೆಲವೊಂದು ಯಾವುದಾದರೂ ಒಂದು ಸಡಲೀಕರಣ ಇದ್ರೆ ಅದನ್ನು ಸಹ ಮಾಡಿ. ಸಡಲೀಕರಣ ಅಂತಂದ್ರೆ ಅವರಿಗೆ ಅನುಕೂಲ ಮಾಡ್ತಕ್ಕಂಥ ನಿಟ್ಟಿನಲ್ಲಿ ಯಾವುದಾದ್ರೂ ಒಂದು ಏನು ರಿಲ್ಯಾಕ್ಸೇಷನ್ ಮಾಡಬೇಕಾಗಿತ್ತು, ಯಾವುದೇ ಒಂದು ಸರ್ಟಿಫಿಕೇಟ್ ಇರದೇ ಹೋದ್ರೂ ಸಹಿತ ಅಂತವನ್ನು ಇದು ಮಾಡಿ ಆ ಕುಟುಂಬಕ್ಕೆ ಒಂದು ನ್ಯಾಯವನ್ನು ಒದಗಿಸಬೇಕೆಂದು ಎಲ್ಲ ಸಮಾಜ ಕಲ್ಯಾಣ ಇಲಾಖೆಯಲ್ಲಿ ಮತ್ತು ಬಂದಿರತಕ್ಕಂಥ ಪೊಲೀಸರಲ್ಲಿ ನಾವು ವಿನಂತಿಯನ್ನು ಮಾಡ್ಕೊಳ್ತಾ ಇದ್ದೀವಿ. ಈ ಕೇಸು ಅತ್ಯಂತ
ಐತಿ. ಅದು ನಾಳೆ ಮಂಗಳವಾರನೇ ಅರ್ಧ ಏನು ಕೊಟ್ಟು ಬರ್ತಾರೆ. 4,12,000 ಐತಿ, ಅರ್ಧ ಬರ್ತೈತಿ. ಚಾರ್ಜ್ ಶೀಟ್ ಆದ್ಮೇಲೆ ಅದು ಪೂರ್ತಿ ದುಡ್ಡು ಸಿಗುತ್ತೆ. ಇದ್ರಾಗ ಏನು ಇದು ಮಾಡ್ಲಿಕ್ಕೆ ಬರಲ್ಲ. 8,25,000 ರೂಪಾಯಿ ಕೊಡ್ತೀವಿ. ಫಸ್ಟಿಗೆ ನಾಳೆನೇ ಮಂಗಳವಾರ ದಿವಸ ಚೆಕ್ ಬರ್ತೈತಿ. ಅಷ್ಟು ಮಾಡ್ರಿ. ನೌಕರಿದು ಏನೈತಿ.